ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ಅಡುಗೆಗೆ ಎಣ್ಣೆ ಬಳಸ್ತಾ ಇದ್ದೀರಾ ಅಂತ ಅಂದ್ರೆ ಎಚ್ಚರ ವಹಿಸಿ. ಅಪ್ಪಿ ತಪ್ಪಿಯೂ ಈ ಎಣ್ಣೆಯನ್ನ ಮಾತ್ರ ಬಳಸೋದಕ್ಕೆ ಹೋಗ್ಬೇಡಿ. ಈ ಅಡುಗೆ ಎಣ್ಣೆ 20 ಲಕ್ಷ ಜನರ ಪ್ರಾಣವನ್ನ ತೆಗೆದಿದ್ಯಂತೆ. ಇದನ್ನ ಹೇಳ್ತಾ ಇರೋದು ನಾನಲ್ಲ, ಆ ಒಂದು ಶಾಕಿಂಗ್ ರಿಪೋರ್ಟ್. ವೀಕ್ಷಕರೇ, ಒಂದು ನೆನಪಿರ್ಲಿ, ನಾವು ಎಣ್ಣೆಯ ರೂಪದಲ್ಲಿ ಪ್ರತಿದಿನ ವಿಷವನ್ನ ತಿಂತಾ ಇದ್ದೀವಿ. ಅದು ಸ್ಲೋ ಪಾಯ್ಸನ್ ರೀತಿ ನಮ್ಮ ಜೀವಕ್ಕೆ ಕುತ್ತು ತರ್ತಾ ಇದೆ. ಹಾಗಾದ್ರೆ ಏನಿದು ಡೇಂಜರಸ್ ಅಡುಗೆ ಎಣ್ಣೆ ಕತೆ? ಬನ್ನಿ ನೋಡೋಣ. ವೀಕ್ಷಕರೇ, ಪ್ರತಿ ಅಡುಗೆ ಮನೆಯಲ್ಲಿ ಅಡುಗೆ ಎಣ್ಣೆ ಇದ್ದೇ ಇರುತ್ತೆ. ಪ್ರತಿಯೊಬ್ಬರೂ ಕೂಡ ಅಡುಗೆಗೆ ಎಣ್ಣೆಯನ್ನ ಬಳಸೇ ಬಳಸ್ತಾರೆ. ಅಡುಗೆ ಎಣ್ಣೆ ಇಲ್ಲ ಅಂತ ಅಂದ್ರೆ ಅಡುಗೆ ಆಗೋದೇ ಇಲ್ಲ. ಆದ್ರೆ ಒಂದು ರಿಸರ್ಚ್ ಪ್ರಕಾರ ಇದು ಅಪಾಯ, ಇದು ತುಂಬಾನೇ ಡೇಂಜರಸ್. ನಮ್ಮ ಜೀವಕ್ಕೆ ಕುತ್ತು ತರ್ತಾ ಇರೋ ಎಣ್ಣೆ ಯಾವುದು ಗೊತ್ತಾ? Refined oil. ಕೊಚ್ಚಿ ಆಯುರ್ವೇದ ಸಂಸ್ಥೆಯೊಂದು ರಿಸರ್ಚ್ ನಡೆಸಿದ ಪ್ರಕಾರ ಪ್ರತಿ ವರ್ಷ ಈ ರಿಫೈನ್ಡ್ ಆಯಿಲ್ ಅನ್ನ ತಿಂದು 20 ಲಕ್ಷ ಮಂದಿ ಜೀವವನ್ನ ಕಳ್ಕೊಳ್ತಾ ಇದ್ದಾರಂತೆ. ಇದು ನಿಜಕ್ಕೂ ಶಾಕಿಂಗ್. ರಿಸರ್ಚ್ ಪ್ರಕಾರ ಈ ರಿಫೈನ್ಡ್ ಆಯಿಲ್ ಯಾಕೆ ಡೇಂಜರು, ಇದರಿಂದ ಏನೆಲ್ಲ ಸೈಡ್ ಎಫೆಕ್ಟ್ ಆಗ್ತಾ ಇದೆ ಅನ್ನೋದನ್ನ ನೋಡೋಣ. ಈ ರಿಫೈನ್ಡ್ ಆಯಿಲ್ ಇದೆಯಲ್ಲ, ಇದು DNA ಮತ್ತು RNA ಯನ್ನ ಹಾಳು ಮಾಡುತ್ತೆ. Heart attack, brain damage, paralysis, sugar, BP, cancer, ಮೂಳೆ ನೋವು, ಕಿಡ್ನಿ, ಲಿವರ್ ಪ್ರಾಬ್ಲಮ್, ಕೊಲೆಸ್ಟ್ರಾಲ್, ಕಣ್ಣಿನ ಸಮಸ್ಯೆ, ಮೂಲವ್ಯಾಧಿ, ಸ್ಕಿನ್ ಪ್ರಾಬ್ಲಮ್ಗಳಿಗೂ ಕೂಡ ಇದು ಕಾರಣ ಆಗುತ್ತೆ ಅಂತ ಹೇಳಿ ತಜ್ಞರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕೊಲೆಸ್ಟ್ರಾಲ್ ಹೆಚ್ಚಾದ್ರೆ ಎಲ್ಲ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ ಅನ್ನೋದು ನಿಮಗೆ ಗೊತ್ತು. ಹೃದಯ ಸಂಬಂಧಿ ಕಾಯಿಲೆಗಳ ಅಪಾಯ ಹೆಚ್ಚಾಗಿರುತ್ತೆ, ಕ್ಯಾನ್ಸರ್ ಅಪಾಯ ಕೂಡ ಇರುತ್ತೆ. ಹೀಗಾಗಿ ವೀಕ್ಷಕರೇ, ಯಾವುದೇ ಕಾರಣಕ್ಕೂ ರಿಫೈನ್ಡ್ ಆಯಿಲ್ ಅನ್ನ ಬಳಸೋದಕ್ಕೆ ಹೋಗಬೇಡಿ. ಇನ್ ಕೇಸ್ ನೀವು ಬಳಸ್ತಾ ಇದ್ರೆ ಆದಷ್ಟು ದಯವಿಟ್ಟು ಆದಷ್ಟು ಕಡಿಮೆ ಮಾಡಿ. ಇಷ್ಟೆಲ್ಲ ಸಮಸ್ಯೆ ಮಾಡೋ ಈ ರಿಫೈನ್ಡ್ ಆಯಿಲ್ ಹೇಗೆ ತಯಾರಾಗುತ್ತೆ ಹಾಗಾದ್ರೆ ಅನ್ನೋದನ್ನ ನೋಡೋಣ. ಮೊದಲಿಗೆ ಬೀಜದ ಸಿಪ್ಪೆಯಿಂದ ಎಣ್ಣೆಯನ್ನ ತೆಗಿತಾರೆ, ನಂತರ ಅದನ್ನ ಶುದ್ಧೀಕರಿಸ್ತಾರೆ, ರುಚಿ, ವಾಸನೆ, ಬಣ್ಣ ಇಲ್ಲದ ಹಾಗೆ ಮಾಡ್ತಾರೆ. ಆದ್ರೆ ಇಲ್ಲಿ ಆಯಿಲ್ ತೆಗೆಯೋ ಪ್ರೊಸೀಜರ್ ಇರುತ್ತಲ್ಲ, ಇದು ತುಂಬಾನೇ ಅಪಾಯಕಾರಿ. ಈ ಪ್ರೋಸೆಸ್ನಲ್ಲಿ ಅಪಾಯಕಾರಿ ಆಸಿಡ್ಗಳನ್ನ ಬಳಸ್ತಾ ಇರುತ್ತೆ. ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ, ಆರೋಗ್ಯಕ್ಕೆ ಹಾನಿಕಾರಕ. ಇನ್ನು ಇಲ್ಲಿ ರಿಫೈನ್ಡ್ ಆಯಿಲ್ನಲ್ಲಿ ಯಾವುದೇ ರೀತಿಯ ಪೋಷಕಾಂಶಗಳು ಸಿಗೋದಿಲ್ಲ. ಎಣ್ಣೆ ತಯಾರಿಸುವ ನೈಸರ್ಗಿಕ ಪೋಷಕಾಂಶಗಳು ಇಲ್ಲಿ ನಾಶ ಆಗುತ್ತೆ. ಎಣ್ಣೆ ತೆಗೆಯುವಾಗ, ಎಣ್ಣೆ ತಯಾರಿಸುವಾಗ ನೈಸರ್ಗಿಕ ಪೋಷಕಾಂಶಗಳಿರುತ್ತಲ್ವಾ, ಅದರಲ್ಲಿ ಅದು ನಾಶ ಆಗಿಬಿಡುತ್ತೆ. ಯಾವುದೇ ಪೋಷಕಾಂಶಗಳು ನಿಮಗೆ ಸಿಗೋದಿಲ್ಲ. ಹಾಗಾದ್ರೆ ತಜ್ಞರ ಪ್ರಕಾರ ಅಡುಗೆಗೆ ಯಾವ ಎಣ್ಣೆ ಬೆಸ್ಟು ಅನ್ನೋದನ್ನ ನೋಡೋಣ. ಅಡುಗೆ ಮಾಡೋದಕ್ಕೆ ಯಾವಾಗ್ಲೂ ರಿಫೈನ್ಡ್ ಆಯಿಲ್ ಅನ್ನ ಬಳಸೋದಕ್ಕೆ ಹೋಗಬೇಡಿ, ಇದು ಒಳ್ಳೇದಲ್ಲ, ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ. ಇದರ ಬದಲಿಗೆ ದೇಸಿ ಗೀ ಅಂದ್ರೆ ತುಪ್ಪವನ್ನ ಬಳಸೋದು ತುಂಬಾನೇ ಬೆಸ್ಟು. ಇದರಲ್ಲಿ ನಿಮ್ಗೆ ಹೆಲ್ದಿ ಕೊಲೆಸ್ಟ್ರಾಲ್ ಇರುತ್ತೆ. ಈ ರಿಫೈನ್ಡ್ ಆಯಿಲ್ ತುಂಬಾ ಕೆಮಿಕಲ್ ಪ್ರೋಸೆಸ್ ನಂತರ ಮಾಡಲಾಗತ್ತೆ. ಇದರಿಂದ ನಿಮ್ಮ ಆರೋಗ್ಯಕ್ಕೆ ಹಾನಿನೇ ಹೆಚ್ಚು. ತುಪ್ಪವನ್ನ ಬಳಸೋದಕ್ಕೆ ಕಷ್ಟ ಆಗುತ್ತೆ. ಇನ್ ಕೇಸ್ ತುಪ್ಪವನ್ನ ಬಳಸೋದಕ್ಕೆ ತುಂಬಾ ಕಷ್ಟ ಆದ್ರೆ, ತುಂಬಾ ದುಬಾರಿ ಅಂತ ಅನ್ಸಿದ್ರೆ ನೀವು ಸಾಸಿವೆ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನ ಬಳಸ್ಬೋದು. ಇನ್ನೊಂದು ವಿಚಾರ ವೀಕ್ಷಕರೇ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಬಳಸಿದ ಎಣ್ಣೆಯನ್ನ ಯಾವತ್ತೂ ಕೂಡ ಪದೇ ಪದೇ ಬಳಸೋದಕ್ಕೆ ಹೋಗಬಾರ್ದು. FSSAI ಪ್ರಕಾರ ಪದೇ ಪದೇ ಎಣ್ಣೆಯನ್ನ ಬಿಸಿ ಮಾಡಿದಾಗ ಅದು ವಿಷ ಆಗತ್ತೆ. ಪದೇ ಪದೇ ಎಣ್ಣೆಯನ್ನ ಬಿಸಿ ಮಾಡೋದ್ರಿಂದ ಅದರಲ್ಲಿ ವಿಷಕಾರಿ ಅಂಶಗಳು ಬಿಡುಗಡೆಯಾಗುತ್ತೆ, ವಿಷಕಾರಿ ಹೊಗೆ ಬಿಡುಗಡೆಯಾಗುತ್ತೆ. ಇದು ಆರೋಗ್ಯಕ್ಕೆ ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ. ಈ ರೀತಿ ಮಾಡಬೇಡಿ ಅಂತ ಹೇಳಿ ಆಹಾರ ತಜ್ಞರೇ ಸಜೆಸ್ಟ್ ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಈ ರಿಫೈನ್ಡ್ ಆಯಿಲ್ ಎಷ್ಟು ಡೇಂಜರಸ್ ಅಂತ. ಈ ಡೇಂಜರಸ್ ಎಣ್ಣೆಯನ್ನ ನೀವು ಬಳಸ್ತಾ ಇದ್ದೀರಾ ಅಂತ ಅಂದ್ರೆ ದಯವಿಟ್ಟು ಇವತ್ತೇ ಸ್ಟಾಪ್ ಮಾಡಿ, ಕಡಿಮೆ ಮಾಡಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಇರಲಿ. ನಮಸ್ಕಾರ.